ಇದೇನಪ್ಪ, ಯಾರು ಕಾಣ್ತಾನೆ ಇಲ್ಲ, ಎಲ್ಲಿ ಹೋದ್ರ ಏನೋ ಬೆಳಗ್ಗೆ? ಏ ಸವಿ, ಸವಿ, ಓ ಭಾಗ್ಯ, ಏನು ಯಾಕೆ ಹಿಂಗಾಗೈತಿ? ಮುಂಜಾನೆ ಎದ್ದು ಈ ನಮನಿಗೆ ಹೋಗಕತ್ತಿಯಲ್ಲ. ಓ, ಹಾಲು ತಗೊಂಡು ಹೊಂಟಿದ್ದೇನು, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂನ ಜಯಕ್ಕ, ಭಾಗ್ಯನ ಕರ್ದೆವ, ನೀ ಎದ್ದಿರ್ತಿಲ್ಲ ಅಂತ. ಇಲ್ಲ ಯವ್ವ, ನಾನು ಎದ್ದು ವಾಕ್ ಹೋಗ್ಬೇಕಲ್ಲ, ಹೋಗಿ ಬಂದಿರ್ತೇನೆ. ಕೊಳಗದಾಳ. ನಾನು ಹಾಲು ತರಕ್ಕೆ ಹೋಗಿದ್ನ ಕುಂಬಾರ ಮಲ್ಲಕ್ಕನ ಮನೆಗೆ. ಆಕಿ ಗೀಬಿನ ಹಾಲು ಐತಿ, ತಗೊಂಡು ಹೋಗು ಅಂತಂದ್ಲು. ಓ ಹೌದಾ, ಚಲೋ ಆತು ಬಿಡು, ಗಿಣ್ಣು ಉಂಡ್ರು ಚಲೋ ಉಣ್ಣು. ಇದು ನಮ್ಗೆ ಭಾಳ ಆಕತಿ, ಗಂಡ ಹೆಂಡತಿ ಇಬ್ರು ಅದಾವಿ. ಈಗ ಸವಿತಾಗ ಒಂದಿಷ್ಟು ಕೊಟ್ಟು ಹೋಗೋಣ ಅಂತ ಹೇಳಿ ಮನೆಗೆ ಹೋಗಿ ಅರ್ಧ ಹಾಲು ತಕ್ಕಂಡು ಅರ್ಧ ಹಾಲು ತೊಗೊಂಬಂದೇನವ, ತಗೋ. ಹೌದಾ, ಚಲೋ ಆತು ಕೊಡವ. ಈಗೂ ಗಿಣ್ಣು ಅಂದ್ರೆ ಭಾಳ ಇಷ್ಟ, ನನಗೂ ಇಷ್ಟ. ಹೌದು, ಮತ್ತು ಈಗ ಮಾಡೋನ್ಯಾಕ, ಇಲ್ಲಾಂದ್ರೆ ಬೆಲ್ಲ ಹಾಕಿಡೋನ್ ಹುಳಿ ಆಕತ್ತದ, ಮಧ್ಯಾಹ್ನ ಬಿಸಿಲು ಇರ್ತದಲ್ಲ ಗೀಬ ಹಾಲು. ಇಲ್ಲಲ್ಲ, ಹೀಗೆ ಮಾಡಿ ಹೇಳ್ತಾನೆ, ಮಧ್ಯಾಹ್ನಕ್ಕೆ ಉಣ್ಣಕ್ಕಾಗತ್ತಿ. ಗುಂಡ ಮತ್ತು ಅವರಪ್ಪ ಸಂಜೆಗೆ ಉಣ್ತಾರ, ಒಂದಿಟ್ಟು ಉಳಿದಿಟ್ಟು ತೆಗೆದಿಟ್ಟಿರ್ತಾನೆ. ನಮ್ಮ ಮನೆಯವರು ನಾನು ಹಾಕಿ ಮಧ್ಯಾಹ್ನ ಊಟ ಮಾಡ್ತಾವಲ್ಲ, ಆಗ ಮಾಡಿಬಿಡಂತೀನಿ. ಸರಿವಾ, ಹಂಗಾರೆ ನಾ ಬರ್ತೇನೆ, ಏನು ನಂಗೆ ಕೆಲಸ ಅದೇ, ಕೆಲಸ ಆಗಿಲ್ಲ, ಚಾ ಅದು ಕುಡಿಬೇಕು. ಹೌದಾ, ಬಾ, ಇಲ್ಲ ಕುಡಿವಂತೆ ಅಂತ. ಅಯ್ಯವ್ವ, ದಿನ ಒಂದಕ್ಕೆ ಚಂದ ಅಲ್ಲ ಅದು. ಬರ್ತಾನೆ, ಕ್ಯಾನ ತೊಳೆದಿಟ್ಟಿರೋನ್, ಸಂಜೆಗೆ ತಗೊಂಡು ಹೋಗ್ಕನ್ ಬಂದು. ನಾ ಇನ್ನು ಹೋಗನೆ ಅಕ್ಕ. ಸರಿ, ಹೋಗಿ ಹೋಗಿ ಬಾ ಸಂಜೆಗೆ. ಕಮಾನು ಡಾರ್ಲಿಂಗ್ ಅಯ್ಯ ಅಯ್ಯ, ಸಿಡೋನು ಡಾರ್ಲಿಂಗ್ ಅಯ್ಯ ಅಯ್ಯ, ಡುಡನ್ ಡುಡನ್ ಡುನ್. ಭಾಳ ದಿವಸ ಆಗಿತ್ತು ಗೀಬಿನ ಹಾಲು ಸಿಗಲ. ಮೊದ್ಲು ನಮ್ಮ ಮನೆ ದನ ಕಟ್ಟುವಾಗ ಎಲ್ಲರಿಗೂ ಕೊಡ್ತಿದ್ವಿ, ಈಗ ಹಾಲು ಬೇಕಂದ್ರೆ ಸಿಗಂಗಿಲ್ಲ. ಈಕಿ ತಂದು ಕೊಟ್ಟು ಚಲೋ ಆತು. ಯಾರು ರೀತಿ ಬಂದದ್ದದು? ಏ ಮತ್ತೆ ಯಾರ, ಭಾಗ್ಯ ಬಂದದ್ಲು. ಹೌದಾ, ಚಾ ಕುಡಿಯಕ್ಕೆ ಕರಿಬೇಕಿಲ್ರಿ? ಈಗ ಯಾಕೆ ಮುಂಜಾನೆ ದೌಡ್ ಬಂದಾರ್ಲಿ ಇವತ್ತು? ಚಾ ಕುಡಿಯಕ್ಕೆ ಕರೆದ್ನಿ, ಹೊಕ್ಕೇನು ದಿನ ಒಂದಕ್ಕೂ ಚಂದಲ್ಲ ಅಂದ್ಲು. ಆಕೆನ ಹಾಲು ತರಕ್ಕೆ ಹೋಗಿದ್ಲಲ್ಲ ಮಲ್ಲವನ ಮನೆಗೆ, ಆಕೆ ಗೀಬಿನ ಹಾಲು ಒಯ್ಯ ಅಂದ್ಲಂತ. ತನಗೆ ಭಾಳ ಆಕತಿ ಹೇಳಿ ಅರ್ಧ ತೊಗೊಂಡು ಅರ್ಧ ತಂದೇನಿ ಅಂದು ಹೇಳಿ ಕರಿಯಾಕತ್ತದ್ಲ ನಿನ್ನ. ನೀವು ಅನ್ಲಿಲ್ಲಲ್ಲ, ನಾ ಬಂದೆ. <laughs> ಚಲೋ ಆತು ನೋಡ್ರಿ ಅತ್ತಿ. ಖರೆ ನನಗಂದ್ರೆ ಭಾಳ ಇಷ್ಟ ರೀ ಗಿಣ್ಣ ಅಂತಂದ್ರೆ, ಪಂಚ ಪ್ರಾಣ ಅಂತಾರಲ್ಲ ಹಂಗೆ. ಸಿಹಿ ತಿನ್ನಲ್ಲ, ಆದ್ರೆ ಗಿಣ್ಣು ಅಂದ್ರೆ ಭಾಳ ಇಷ್ಟ. ಮತ್ತು ಅದ್ರಾಗ ಹಿಮೋಗ್ಲೋಬಿನ್ ಕಂಟೆಂಟ್ ಜಾಸ್ತಿ ಇರ್ತೈತ್ರಿ, ಆರೋಗ್ಯಕ್ಕೆ ಒಳ್ಳೇದಲ್ರಿ ಅದಕ್ಕೆ. ಹೌದಾ ಯವ್ವ, ಹಿಂದಿನ ಕಾಲದವ್ರಿಗೆ ಇದು ಯಾವ ಗೋಬಿಯನ್ನು ಈ ಗೋಬಿನ ಏನು ಗೊತ್ತಿಲ್ಲ, ಆರೋಗ್ಯಕ್ಕೆ ಚಲೋ ಹೇಳಿ ಉಣ್ತಿದ್ರು. ಒಂದು ಹಬ್ಬನ ಆಗೋದು ನೋಡು ಗಿಣ್ಣು ಮಾಡಿದ್ರು ಮನ್ಯಾಗ. ಹ್ಞೂ, ನಮ್ಮಪ್ಪ ಮಂದಿ ಎಲ್ಲ ಕರ್ಕೊಂಬರೋಣ ಊಟಕ್ಕೆ, ಬಿಸಿ ರೊಟ್ಟಿ ಮಾಡಿ ಗಿಣ್ಣ ಮಾಡಿಬಿಡೋದು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಎಲ್ರದ್ದು ಚೆನ್ನಾಗಿ ಇಷ್ಟ ಆತ್ರಿ? ನಾವು ಆರಾಮದೀವಿ, ನೀವು ಆರಾಮದೀವಿ ಅಂತ ಅನ್ಕೋತೀವಿ. ನೋಡ್ರಿ, ಈ ಗಿಣ್ಣು ಅಂದ್ರೆ ಯಾರಿಗಿಷ್ಟ?
ಮತ್ತು ಕೆಡಬೇಕಿಲ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಈಗರ ಗಿಣ್ಣು ಹಾಲು ಸಿಗದೆ ಇದ್ರೆ ಪ್ಯಾಟಿ ಜನ ಏನು ಮಾಡ್ತಾರೆ, ಅದು ಯಾವುದೋ ಪೌಡ್ರ್ ಸಿಗ್ತೈತಿ, ಆ ಪೌಡ್ರ್ ತಂದು ಗಿಣ್ಣು ಮಾಡ್ಕೊಂಡು ತಿಂತಾರೆ ರೀ. ಮೊದಲನೇ ದಿನ ಕರು ಹಾಕಿದ ಮೊದಲನೇ ದಿನದ ಹಾಲಲ್ಲಿ ಗಟ್ಟಿ ಗಿಣ್ಣು ಮಾಡ್ತಾವಲ್ಲ, ಅದಂತೂ ಮಸ್ತ್ ಇರ್ತೈತೆ ರೀ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿರಿ. ಹೌದ್ರಿ ಅತ್ತೀರ, ನಮ್ಮ ಮನ್ಯಾಗೂ ಹಂಗಾರಿ. ನಮ್ಮ ಅವ್ವರ ಅಪ್ಪಾರು ಇದ್ರಲ್ಲ, ಮನ್ಯಾಗ ಎಮ್ಮೆ ಜಾಸ್ತಿ ಇದ್ದು ರೀ. ಕರ ಹಾಕಿದ ಕೂಡಲೇ ಗಿಣ್ಣು ಮಾಡೋದು, ತಂಗ ದೋಸ್ತರನ್ನೆಲ್ಲ ಕರ್ಕೊಂಬರೋದು, ರೊಟ್ಟಿ ಬಡಿಯಾಕ ಕುತ್ಕೋಬೇಕು ಒಬ್ಬರು, ಬಿಸಿ ಬಿಸಿ ರೊಟ್ಟಿ ಗಿಣ್ಣ. ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಹೌದಾ, ಮಾಡು. ಮತ್ತೇನು ಹಾಕ್ಬೇಡ ಅದಕ್ಕೆ ಗಿಣ್ಣಕ್ಕೆ, ಬರೀ ಹಾಲು ಬೆಲ್ಲ ಅಷ್ಟು ಹಾಕಿ ಮಾಡಿಬಿಡು. ಸ್ವಲ್ಪ ಆಕತ್ರಿ ಅತ್ತಿ ಹಂಗಾರೆ. ನಮ್ಮ ಮನ್ಯಾಗ ಒಂಚೂರು ಅಕ್ಕಿ ಕಾಯಿ ಎಲ್ಲ ಬೀಸಿ ಹಾಕ್ತಿದ್ರಿ. ಹಾಲು ನೋಡ್ಕೊ ಎಷ್ಟಾಗದ, ಒಂದೊಂದು ಲೋಟ ಬಂದ್ರೆ ಸಾಕು. ಬೇರೆದು ಏನಾದ್ರು ಕೂಡ್ಸಿದ್ರೆ ಅದ್ರದ್ದು ನಿಜವಾದ ಗಮ್ಮತ್ತು ಗೊತ್ತಾಗಲ್ಲ. ನಾಷ್ಟಕ್ಕೆ ಏನು ಮಾಡಿವ ಮತ್ತೆ? ಅವರೇಕಾಳು ಉಪ್ಪಿಟ್ಟು ಮಾಡೇನ್ರಿ, ನೀವು ಬಂದುಬಿಡ್ರಿ. ತೊಗೊಂಡು ನೀವು ಹೋಗಿರು, ನಾ ಬರ್ತೆ. ಅಂದು ಮೇಘ ಸಂದೇಶ, ಇಂದು ಪ್ರೇಮ ಸಂದೇಶ. ಹೌದಿಲ್ರಿ, ನಮ್ಮ ಉತ್ತರ ಕರ್ನಾಟಕದ ಮಂದಿಗಂತೂ ಇಷ್ಟ ಆಗೇ ಆಗ್ತೈತಿ ಗಿಣ್ಣ. ಫಸ್ಟ್ನೇ ಗಿಣ್ಣನ ಗಟ್ಟಿ ಗಿಣ್ಣ ಹೇಳಿ ಈಗಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ ಅದನ್ನ. ಆಮೇಲೆ ಏನೈತಲ್ರಿ, ನೀರು ಗಿಣ್ಣ ಮಾಡ್ತೇವೆ. ಹಾಂ, ನಿಮಗೂ ಇಷ್ಟ ಏನು? ಇಷ್ಟ ಆದ್ರೆ ಬರ್ರಿ ನಮ್ಮ ಮನೆಗೆ ಊಟಕ್ಕೆ. ಪಟಾಪಟ್ ಅಂತ ಹೋಗೋಣ. ಉಪ್ಪಿಟ್ಟು ಆರಿದ್ರೆ ತಿನ್ನಂಗಾಗಲ್ಲ, ಬಿಸಿದಿದ್ದಾಗಾದ್ರೆ ಮತ್ತೊಂದು ಎರಡು ತುತ್ತು ಹೆಚ್ಚಿಗೆ ಹೋಗತಿ. ಹೋಗೋಣ. ಗಂಡ ಭಾಳ ಬಿಟ್ರೆ ಮತ್ತೆ ಹೊತ್ತಿ ಹೋಗತಿ. ತಳ ಹೊತ್ತಿ ಹೋದ್ರೆ ನನ್ನ ಗಂಡಗ ಮುಖ ಹಿಂಗೆ ಆಗ್ಬಿಡ್ತತಿ. ನಂಗಾರ ನೋಡ್ರೆ ಹೊತ್ತಿದ ಉಪ್ಪಿಟ್ಟು ತಿನ್ನಕ್ಕೆ ಭಾಳ ಇಷ್ಟ, ಅದು ಒಂಥರ ಮಜಾ ಇರ್ತೈತೆ ರೀ. ಯಾರಿಗೆ ಆದರೂ ಇಷ್ಟ ಐತೆ ಗೋಧಿ ರವೆ ಅದು ಮಾಡಿರೋದು ಉಪ್ಪಿಟ್ಟಂತೂ ತಡ ತಳ ಹೊತ್ತಿರ್ತೈತೆ ನೋಡ್ರಿ, ಅದು ಭಾಳ ಟೇಸ್ಟ್ ಆಕತಿ. ಈಕಿ ಏನು ಹೇಳ್ತಾಳ ಅನ್ಕೋಬೇಡ್ರಿ, ನಿಜವಾಗ್ಲೂ ಅದು ಹೊತ್ತಿದ್ದಂದ್ರೆ ಪೂರ್ತಿ ಹೊತ್ತದಲ್ಲ, ಸ್ವಲ್ಪ ಕೆಂಪಾಗಿರ್ತೈತಲ್ಲ, ಅದು ರುಚಿ ಬರ್ತದೆ. ಆ ಥರ ಉಪ್ಪಿಟ್ಟು ಒಲೆ ಉರಿಯಾಕತ್ತೈತಿ, ಅದ್ರ ಮೇಲೆ ಬಿಟ್ಟರೆ ಹೊತ್ತಿ ಹೋಗತಿ. ಹ್ಞೂ ಆತು ರೀ, ಈಗ ತೆಗಿತ್ನಿ, ಹಾಕಿ ಕೊಟ್ಬಿಡ್ತೇನೆ ರೀ ಅತ್ತಿ. ಇವೆಲ್ಲ ಹೋದ ಅಂದಂಗೆ ಹಾಲು ತಗೋ ತೊಳೆದಿಟ್ಟೇನು ಕ್ಯಾನ? ಅಡುಗೆ ಮನೆ ಸಣ್ಣದಾಕತಿ, ಎಲ್ಲ ಸಾಮಾನು ಇಲ್ಲೇ ನೋಡು. ಹ್ಞೂ ರೀ, ಹಾಕಿ ತೊಳೆದಿಟ್ಟೇನಿ ರೀ. ಬೆಲ್ಲ ಅದನ್ನ ಹಣೆ ಮಾಡಿ ಇಟ್ಕೊಂಡೇನಿ ರೀ. ಗಿಣ್ಣು ಮಾಡಿಬಿಡ್ತೇನೆ ರೀ, ಮಾಡಿ ಮುಂದಿನ ಕೆಲಸ ನೋಡ್ತೇನೆ ರೀ.
ಅಷ್ಟ ರೆಡಿ ಐತನ ಸಹಿತ?
ಹ್ಞೂ ಆಗೈತೆ ಬರ್ರಿ. ಆಮೇಲೆ ನಾನು ಒಬ್ಬೊಬ್ಬರು ಒಬ್ಬೊಬ್ಬರ ಬರ್ತೀರಿ, ಈ ಉಪ್ಪಿಟ್ಟು ಆರಿ ಹೋಗತಿ.
ಈಗ ಅವು ನಂಗೆ ಹಾಕಿ ಬಿಡುವ, ನೀನು ತಗೋ, ಕಡೆಗೆ ಅವ್ರಿಗೆ ಬಾಕಿದ್ರೆ ನೋಡುವಂತೆ.
ರೀ ತಗೋರಿ, ನೀವು ತಗೋರಿ ಅತ್ತಿ. ಮತ್ತು ಖಾರ ಅದೇನಾರು ಬೇಕೇನ್ರಿ?
ಏ ಬ್ಯಾಡ ಹೇಳುವ. ಅವರೇಕಾಳು ಉಪ್ಪಿಟ್ಟು ಮಾಡಿ ಏನೋ ಸಹಿತ ಚಲೋ ಆಗೈತವಾ.
ಹೌದಾ ಸವಿತಾ, ಭಾಳ ರುಚಿ ಆಗೈತೆ ನೋಡು. ಹಂಗೆ ಜೊತೆಗೆ ಕ್ಯಾರೆಟ್ ಅದ ಹಾಕಿಯನ? ಹ್ಞೂ ರೀ ಅತ್ತಿಯಾರ, ಹಾಕಿದ್ನೆ. ಕಾಳು ಸ್ವಲ್ಪ ಇದ್ದು ರೀ, ಅದಕ್ಕೆ ಕ್ಯಾರೆಟ್ ಆಲೂಗಡ್ಡೆ ಹಾಕಿದ್ದೆ.
ಹೌದಾ, ಬರೀ ಅವ್ರಿಕಾಳು ಹಾಕ್ಬೇಕಾ, ಅದು ಒಂಥರ ಟೇಸ್ಟ್ ಬರ್ತೈತೆ ನೋಡು. ಮತ್ತೆ ಯಾವಾಗಾರು ತಂದಾಗ ಬರೀ ಅವ್ರಿಕಾಳು ಹಾಕಿ ಮಾಡೋ ಸಹಿತ. ಇವತ್ತು ಚಲೋ ಆಗೈತಿ, ಆದ್ರೆ ಅದು ಮಸ್ತ್. ಕಾಯಿ ಹಾಕಿ ಏನು?
ಹೌದ್ರಿ, ಸ್ವಲ್ಪ ಕಾಯಿ ಹಾಕಿದ್ದೆ. ಮಸ್ತ್ ಆಗಿದ್ವ. ಹೆಂಗೆ ಮಾಡಿದಿ?
ಏನಿಲ್ಲ ರೀ, ದಿನ ಉಪ್ಪಿಟ್ಟು ಮಾಡುವಂಗೆ ಮಾಡ್ಕೊಳ್ಳೋದು. ಸಾಸ್ವೆ ಜೀರಿಗೆ ಹಾಕ್ಕೊಳೋದು, ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ತರಕಾರಿ ಸಣ್ಣ ಹೆಚ್ಚಿ ಕಾಳು ತರಕಾರಿ ಹಾಕ್ಕೊಂಡು ಒಂಚೂರು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಬೇಕು ರೀ. ಹಂಗೆ ಅರ್ಧ ಬೆಂದಂಗೆ ಹಾಕವ. ಕಡೆಗೆ ಟೊಮೆಟೊ, ಉಪ್ಪು, ಅರಿಶಿನ, ಒಂದು ಹನಿ ಬೆಲ್ಲ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ರವೆ ಹುರಿದಿಟ್ಕೋಬೇಕ್ರಿ. ರವೆ ಹುರಿದ್ರೆ ಚಲೋ ಆಕತ್ತೆ ಉದುರುದ್ರಾಗ. ಹಳೆ ರವೆ ಹಚ ಹಳೆ ಹೊಸದ ನೋಡ್ಕೊಂಡು ನೀರು ಎಷ್ಟು ಅಂತ ಅಂದಾಜು ಮಾಡಿ ಹಾಕೋರಿ. ಹಾಕೊಂಡ್ಮೇಲೆ ಅದು ಕುದಿಯೋ ಹೊತ್ತಿಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂಚೂರು ಸ್ವಲ್ಪ ಲಿಂಬೆ ರಸ ಹಿಂಡ್ಬೇಕ್ರಿ. ಹಿಂಡಿ ರವೆ ಹಾಕಿ ಒಂದು ಎರಡು ಮೂರು ಸಲ ಕೈ ಆಡಿಸಿ ಮುಚ್ಚಿಟ್ಬಿಟ್ರೆ ಉಪ್ಪಿಟ್ಟು ರೆಡಿ ಆಯ್ತು ನೋಡ್ರಿ. ಈ ಚಳಿಗಾಲಕ್ಕಂತೂ ಮಸ್ತ್ ಆಗೈತ್ರಿ ಅವರೇಕಾಳು ಉಪ್ಪಿಟ್ಟು. ಅವರೇಕಾಳು ಹಂಗೆ ಸಾರು ಮಾಡು, ಪಲ್ಯ ಮಾಡು, ಕುದಿಸಿ ಚಟ್ನಿಗೆ ಹಾಕಿ ಮಾಡು, ಮಸ್ತ್ ಅಂದ್ರೆ ಮಸ್ತ್ ಆಕಾವ್ರಿ. ಮತ್ತು ತಿನ್ನೋಕ್ಕೂ ಚಲೋ ಆಕಾವು. ನಿಮಗೆ ಯಾರಿಗೆ ಅವರೇಕಾಳು ಉಪ್ಪಿಟ್ಟು ಇಷ್ಟ ಹೇಳ್ರಿ, ನೀವು ಹೆಂಗೆ ಮಾಡ್ತೀರಿ ನಮ್ಮ ಜೊತೆ ಹಂಚ್ಕೊಳ್ರಿ. ನೀವು ಬರ್ರಿ ಅವರೇಕಾಳು ಉಪ್ಪಿಟ್ಟು ತಿನ್ನಾಕ ಮನೆಗೆ.
ಉಪ್ಪಿಟ್ಟು ತಿನ್ನೋದೆಲ್ಲ ಸಹಿ, ನೀರಡಿಕೆ ಜಾಸ್ತಿ ಆಕತಿ. ನೀನು ನೋಡ್ರಿ ಎಣ್ಣಿನ ಜಾಸ್ತಿನ ಆಗಿರ್ತೀಯ, ಮಧ್ಯಾಹ್ನವರೆಗೂ ಬರೀ ನೀರು ಕುಡ್ದು ಕುಡ್ದು ಸಾಕಾಕತ್ ನೋಡು.
ಏ ತಮ್ಮ, ಹಂಗಂದ್ರೆ ಹೆಂಗೆ? ಮತ್ತು ಮಾಡ್ಬೇಕಲ್ಲ ಏನಾರ ದಿನ ಒಂದೊಂದು ತಿಂಡಿ, ದಿನ ಒಂದೇ ಥರ ಮಾಡೋಕ್ಕಾಕತ್ತನ? ಉಪ್ಪಿಟ್ಟು ತಿಂದಿದ್ದೆ ಚಹಾ ಕುಡಿ, ಚಹಾ ಕುಡಿದ್ರೆ ಬಾಯಿ ಪದೇ ಪದೇ ಬಾಯಾರಿಕೆ ಆಗಲ್ಲ. ಹೌದ್ರಿ ಅಂತೀರ, ಕರೆಕ್ಟ್ ಹೇಳಿದೆ ನೋಡ್ರಿ. ಚಹಾ ಕುಡಿಬೇಕು, ಚಹಾ ಕುಡಿದ್ರೆ ಪದೇ ಪದೇ ಬಾಯಿ ಒಣಗಲ್ಲ ಎಣ್ಣೆ ತಿಂದಾಗ. ಏ ಮತ್ತೆ ಬೇಕಂತ ಕೇಳ್ಬೇಕಂದ್ರೆ ನೀವು ಮುಗಿಸೇ ಬಿಟ್ರಲ್ಲ. ಚಹಾ ಕೊಡ್ತಂತ ತಡ್ರಿ, ತಗೋರಿ ಚಾನ. ನೀವು ತಗೋರಿ ಅತ್ತಿ. ಚಾಕ್ಕೆ ಏಲಕ್ಕಿ ಹಾಕಿ ಏನವ ಒಂಥರ ಟೇಸ್ಟ್ ಚಲೋ ಆಗೈತಿ. ಹ್ಞೂ ಅತ್ತಿ, ಆ ಮೊನ್ನೆ ಸಂಕ್ರಾಂತಿಗೆ ಹುಳಿ ಬುತ್ತಿ ಮಾಡಕ್ಕೆ ಅದಕ್ಕೆ ಮಸಾಲೆ ಸಾಮಾನಕ್ಕೆ ಏಲಕ್ಕಿ ಕಾಯಿ ಸುಲ್ಕೊಂಡಾಗ ಸಿಪ್ಪಿ ತೆಗೆದಿಟ್ಟಿದ್ನ, ಅದನ್ನು ಹಾಕಿದೀಗ.
ಭಾರಿ ಐಡಿಯಾ ಬಿಡುವ, ಚಲೋ ಆಗೈತಿ ಚಾ.
ಹಂಗಾರೆ ನಾನು ಗಿಣ್ಣಕ್ಕೆ ಇಟ್ಕೊಂಡು ತಿಂಡಿ ತಿಂತೇನೆ ರೀ. ನೀನು ಬರೀ ಇದೆ ನೋಡಿ, ನೀನು ಮೊದಲು ಉಪ್ಪಿಟ್ಟು ತಿನ್ಕ, ಉಪ್ಪಿಟ್ಟು ತಣ್ಣಗೆ ಹಾಕೋತಿ, ಅದು ತಗೋದು ಅಲ್ಲ ಇದು ತಗೋದು ಅಲ್ಲ.
ಇನ್ನು ಹೊರಡ್ತೆ ಸವಿತಾ, ಯವ್ವ ನಾ ಹೊಕ್ಕನ್ ಬೇ, ಟೈಮ್ ಆತು.
ಹೋಗಿ ಹೋಗಪ್ಪ ನೀವು ಹೋಗು. ಮತ್ತೇನು ಹಾಕೋದು ಬೇಡ ಅನ್ನಿಸ್ತದ ಅತ್ತೀರ, ಸಾಕನ ಬೆಲ್ಲ ಅಷ್ಟು ಹಾಕಿ ಇಟ್ಬಿಟ್ರೆ ಕುದ್ಕಂತತಿ ಸಾಕು. ಹ್ಞೂ ಹಂಗೆ ಮಾಡುವ ಹಂಗಾರ. ಇದಾತು, ಹಾಲು ಒಡೆಯಕ್ಕೆ ಬಂತು, ಬೆಲ್ಲದ ಜೊತೆಗೆ ಬೆರೀತೆ. ಒಂದು ಕುದಿ ಬಂದದ್ದು ತೆಗೆದಿಟ್ಬಿಡೋಣ, ತೆಗೆದಿಟ್ಟು ತಿಂದ್ರಾತು. ಗಿಣ್ಣು ಹಿಂಗೆ ಹೌದಲ್ರಿ ಮಾಡೋದು. ಹಾಲು ಬೆಲ್ಲ ಒಂಚೂರು ಏಲಕ್ಕಿ ಹಾಕಿ ಕುದಿಸ್ಬೇಕ್ರಿ. ಅದು ಒಂಥರ ಸೊಳೆ ತೊಳೆ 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 ಬಿಡ್ತದಲ್ಲ ಅಲ್ಲಿವರೆಗೂ. ಇನ್ನು ಕೆಲವರು ಈ ಅಕ್ಕಿ ನೆನೆಸಿ ಕೊಬ್ಬರಿ ಹಾಕಿ ರುಬ್ಬಿ ಮಾಡ್ತಾರೆ ರೀ. ಹಾಲು ಐದಾರು ದಿನ ಆದಮೇಲೆ ಸರಿ ಇದಾಗಲ್ಲ ಹೇಳಿ ಮೂರ್ನಾಲ್ಕು ದಿನದೊಳಗೆ ಮಾಡಿದ್ರೆ ಚಲೋ ತೊಳೆ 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 ಬಿದ್ದಂಗೆ ಪದ್ರ ಪದ್ರ ಮೊಸರಂಗೆ ಚಲೋ ಆಗ್ತೈತಿ. ಈ ಕುಂದ ಇರ್ತೈತಲ್ಲ ರೀ, ಬೆಳಗಾದ ಕುಂದ ಥರನೇ ಬರ್ತದೆ. ಹ್ಞೂ ಆಕಳಿನ ಹಾಲಾದ್ರೆ ನೀರಿದ್ರೆ ಅಷ್ಟು ತೊಳೆ ಬೇರೆ ನೀರು ಬೇರೆ ಆದಂಗೆ ಆಕತಿ. ಎಮ್ಮೆ ಹಾಲಿಂದಾದ್ರೆ ಸರಿ ಹಾಲಿನಾಗ ಪಾಯಸದ ಥರನ ಸಣ್ಣಗೆ ಆಕತಿ.
ನೋಡಿರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ರೀ. ಬೆಳಗಿನ ನಾಷ್ಟಕ್ಕೆ ಅವರೇಕಾಳು ಉಪ್ಪಿಟ್ಟು ಮಾಡಿದ್ವಿ, ಅದ್ರ ಬಗ್ಗೆ ಹೇಳಿದ್ವಿ. ಇನ್ನು ನಮ್ಮ ಪಕ್ಕದ ಮನೆಯವರು ಗಿಣ್ಣದ ಹಾಲು ತಂದು ಕೊಟ್ಟಿದ್ರು, ಗಿಣ್ಣ ಮಾಡಿದ್ವಿ. ಆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇವೆ ರೀ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾವು ಮಾಡೋ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಎಲ್ಲರಿಗೂ ಶುಭ ದಿನ ರೀ. ನಾನು ಉಪ್ಪಿಟ್ಟು ತಿನ್ಬೇಕ್ರಿ. ಉಪ್ಪಿಟ್ಟು ತಿಂದು ಚಹಾ ಕುಡ್ಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಕೆಲಸ ನೋಡ್ಬೇಕು, ನೋಡ್ತೇನೆ. ಹೌದ್ರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ. ಈ ಅತ್ತೆ ಸೊಸೆ ಬಾಂಧವ್ಯ ಪ್ರೀತಿಗೆ ನಿಮ್ಮ ಸಪೋರ್ಟ್ ಇರಲಿ ರೀ. ಈ ಜಯಕ್ಕನ ಸಂಸಾರಕ್ಕೆ ಸಪೋರ್ಟ್ ಮಾಡಿರಿ. ಇದು ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅನ್ನಂಗೆ ನಮ್ಮದು ಸಣ್ಣ ಕುಟುಂಬ ರೀ.